ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಭಾವ ಎಂಬಂಥದ್ದು ಆತ್ಮಚರಿತ್ರೆ. ಕಾರಂತರದು ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಮತ್ತು ಮಾಸ್ತಿ ವೆಂಕಟೇಶ್ ಅವರದು ಭಾವ ಎಂದರೆ ಭಾವ ಅವರ ಆತ್ಮಚರಿತ್ರೆ ಆಗಿರ್ತಕ್ಕಂಥದ್ದು. ಕಾರಂತರದು ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎಂಬಂತ. ಹಾಗೆ they Javaregowda ಅವರ ಹೋರಾಟದ ಬದುಕು, ನೆನಪಿನ ಬುತ್ತಿ, ಕುಲಪತಿಯ ದಿನಚರಿಯಿಂದ ನನ್ನ ಉಪವಾಸದ ಕತೆ, ಇದು they Javaregowda ಅವರ ಆತ್ಮಚರಿತ್ರೆಗಳಾಗಿದ್ದವು. ಶ್ರೀರಂಗ ಅವರ ಆತ್ಮಚರಿತ್ರೆ ನಾಟ್ಯ ನೆನಪುಗಳು. ನಾಟ್ಯ ನೆನಪುಗಳು ಎಂಬುದು ಶ್ರೀರಂಗ ಅವರ ಆತ್ಮಚರಿತ್ರೆಯಾಗಿದೆ. ಬೇಂದ್ರೆ ಅವರ ಆತ್ಮಚರಿತ್ರೆ ನಡೆದು ಬಂದ ದಾರಿ. ಬೇಂದ್ರೆ ಅವರ ಆತ್ಮಚರಿತ್ರೆ ನಡೆದು ಬಂದ ದಾರಿ. ನಡೆದು ಬಂದ ದಾರಿ ಎನ್ನುವ ಆತ್ಮಚರಿತ್ರೆ ಬೇಂದ್ರೆ ಅವರದು. ಗುಬ್ಬಿ ವೀರಣ್ಣ ಅವರ ಆತ್ಮಚರಿತ್ರೆ ಯಾವುದಂದರೆ ಕಲೆಯೇ ಕಾಯಕ. ಕಲೆಯೇ ಕಾಯಕ ಎನ್ನುವುದು ಗುಬ್ಬಿ ವೀರಣ್ಣ ಅವರ ಆತ್ಮಚರಿತ್ರೆಯಾಗಿದೆ. ಅರವಿಂದ ಮಾಲಗತ್ತಿ ಅವರ ಆತ್ಮಚರಿತ್ರೆ ಗವರ್ಮೆಂಟ್ ಬ್ರಾಹ್ಮಣ. ಗವರ್ಮೆಂಟ್ ಬ್ರಾಹ್ಮಣ ಅರವಿಂದ ಮಾಲಗತ್ತಿ ಅವರದ ಆತ್ಮಚರಿತ್ರೆಯಾಗಿರ್ತಕ್ಕಂಥದ್ದು ಗವರ್ಮೆಂಟ್ ಬ್ರಾಹ್ಮಣ. ಬಸವರಾಜ ಕಟ್ಟಿಮನಿ ಅವರ ಆತ್ಮಚರಿತ್ರೆ ಕಾದಂಬರಿಕಾರನ ಬದುಕು. ಕಾದಂಬರಿಕಾರನ ಬದುಕು, ಕುಂದರನಾಡಿನ ಕಂದ, ಇವು ಬಸವರಾಜ ಕಟ್ಟಿಮನಿಯವರ ಆತ್ಮಚರಿತ್ರೆಯಾಗಿರ್ತಕ್ಕಂಥವು. ಬಸವರಾಜ ಕಟ್ಟಿಮನಿಯವರ ಆತ್ಮಚರಿತ್ರೆಯಾಗಿರ್ತಕ್ಕಂಥವು ಕಾದಂಬರಿಕಾರನ ಬದುಕು ಮತ್ತು ಕುಂದರ ನಾಡಿನ ಕಂದ ಎಂಬ ಎರಡು ಆತ್ಮಚರಿತ್ರೆ ಬಸವರಾಜ ಕಟ್ಟಿಮನಿಯವರದು. ಕುವೆಂಪುರವರ ಆತ್ಮಚರಿತ್ರೆ ನೆನಪಿನ ದೋಣಿಯಲ್ಲಿ. ಕುವೆಂಪುರವರ ಆತ್ಮಚರಿತ್ರೆ ನೆನಪಿನ ದೋಣಿಯಲ್ಲಿ, ಇದು ಅನೇಕ ಬಾರಿ ಎಕ್ಸಾಮ್ಗೆ ಪ್ರಶ್ನೆಯಾಗಿ ಕೇಳಿದ್ದಾರೆ. ಕುವೆಂಪುರವರ ಆತ್ಮಚರಿತ್ರೆ ಯಾವುದು ಎಂದು. ನೆನಪಿನ ದೋಣಿಯಲ್ಲಿ ಎಂಬುದು ಕುವೆಂಪುರವರ ಆತ್ಮಚರಿತ್ರೆಯಾಗಿರ್ತಕ್ಕಂಥದ್ದು. ರಂಶ್ರೀ ಮುಗಳಿಯವರ ಆತ್ಮಚರಿತ್ರೆ ಜೀವನ ರಸಿಕ. ಜೀವನ ರಸಿಕ ರಂಶ್ರೀ ಮುಗಳಿಯವರದ ಆತ್ಮಚರಿತ್ರೆಯಾಗಿರ್ತಕ್ಕಂಥದ್ದು ಜೀವನ ರಸಿಕ. ತಾರಾ ಸುಬ್ಬರಾವ್, ತರಾಸು ಎಂಬ ಖ್ಯಾತನಾಮವನ್ನು ಹೊಂದಿರತಕ್ಕಂಥದ್ದು ತಾರಾ ಸುಬ್ಬರಾವ್ ಅವರು. ಅವರ ಆತ್ಮಚರಿತ್ರೆ ಹಿಂತಿರುಗಿ ನೋಡಿದಾಗ. ಹಿಂತಿರುಗಿ ನೋಡಿದಾಗ ಎಂಬುದು ತರಾಸು ಅವರ ಆತ್ಮಚರಿತ್ರೆಯಾಗಿದೆ.
ತಾಸು ಶ್ಯಾಮರಾಯ. ತಾಸು ಶ್ಯಾಮರಾಯ ಅವರ ಆತ್ಮಚರಿತ್ರೆ ಮೂರು ತಲೆಮಾರು. ಮೂರು ತಲೆಮಾರು ಎಂಬಂಥದ್ದು ತಾಸು ಶ್ಯಾಮರಾಯ ಅವರ ಆತ್ಮಚರಿತ್ರೆಯಾಗಿದೆ. ಕಡಿದಾಳ ಮಂಜಪ್ಪ. ಕಡಿದಾಳ ಮಂಜಪ್ಪನವರ ಆತ್ಮಚರಿತ್ರೆ ನನಸಾಗದ ಕನಸು. ನನಸಾಗದ ಕನಸು ಎಂಬ ಆತ್ಮಚರಿತ್ರೆ ಕಡಿದಾಳ ಮಂಜಪ್ಪನವರದಾಗಿರುತ್ತೆ. ಅ.ನ.ಕೃ ಅವರ ಆತ್ಮಚರಿತ್ರೆ ನನ್ನನ್ನು ನಾನೇ ಕಂಡೆ ಬರಹಗಾರನ ಬದುಕು. ಅ.ನ.ಕೃ ಅವರು ಅನೇಕ ಕಾದಂಬರಿ ಲೋಕದಲ್ಲಿ ಪ್ರಸಿದ್ಧಿಯಾಗಿದ್ದಾರೆ. ಅವರು ತಮ್ಮ ಆತ್ಮಚರಿತ್ರೆಗಳನ್ನು ಬರಹಗಾರನ ಬದುಕು ಮತ್ತು ನನ್ನನ್ನು ನಾನೇ ಕಂಡೆ ಎಂಬ ಎರಡು ಆತ್ಮಚರಿತ್ರೆಗಳು ಅ.ನ.ಕೃ ಅವರು ಬರೆದಿದ್ದಾರೆ. ಅನುಪಮ ನಿರಂಜನ ನೆನಪು ಸಿಹಿ ಕಹಿ. ನೆನಪು ಸಿಹಿ ಕಹಿ ಎನ್ನುವ ಆತ್ಮಚರಿತ್ರೆ ಅನುಪಮ ನಿರಂಜನ ಅವರದು. G P. Rajaratnam. G P. Rajaratnam ಅವರು 10 ವರ್ಷಗಳು ಎಂಬ ಆತ್ಮಚರಿತ್ರೆ ಜಿ.ಪಿ. ರಾಜರತ್ನಂ ಅವರು ಬರೆದರು. ಜಿ.ಪಿ. ರಾಜರತ್ನಂ ಅವರ ಆತ್ಮಚರಿತ್ರೆ 10 ವರ್ಷಗಳು. ನವರತ್ನ ರಾಮರಾಯರು ಕೆಲವು ನೆನಪುಗಳು ಎಂಬ ಆತ್ಮಚರಿತ್ರೆ ಬರೆದರು. ನವರತ್ನ ರಾಮರಾಯರು ಬರೆದಿರ್ತಕ್ಕಂಥ ಆತ್ಮಚರಿತ್ರೆ ಕೆಲವು ನೆನಪುಗಳು. ಕೆಲವು ನೆನಪುಗಳು ಎಂಬ ಆತ್ಮಚರಿತ್ರೆ ನವರತ್ನ ರಾಮರಾಯರದು. ಕಯ್ಯಾರ ಕಿಞ್ಞಣ್ಣರೈ ಅವರು ದುಡಿತವೇ ನನ್ನ ದೇವರು ಎಂಬ ಆತ್ಮಚರಿತ್ರೆ ಬರೆದವರು ಕಯ್ಯಾರ ಕಿಞ್ಞಣ್ಣರೈ. ಪಿ. ಲಂಕೇಶ್ ಅವರ ಆತ್ಮಚರಿತ್ರೆ ಹುಳಿ ಮಾವಿನ ಮರ. ಹುಳಿ ಮಾವಿನ ಮರ ಪಿ. ಲಂಕೇಶ್ ಅವರ ಆತ್ಮಚರಿತ್ರೆ. ಶರಣಕುಮಾರ್ ಲಿಂಬಾಳೆ ಅವರ ಆತ್ಮಚರಿತ್ರೆ ಅಕ್ರಮ ಸಂತಾನ. ಅಕ್ರಮ ಸಂತಾನ ಎಂಬ ಆತ್ಮಚರಿತ್ರೆ ಶರಣಕುಮಾರ್ ಲಿಂಬಾಳೆ ಅವರು ಬರೆದಿದ್ದಾರೆ. ಮಾಧವಿ ದೇಸಾಯಿ ಅವರ ಆತ್ಮಚರಿತ್ರೆ ಕುಣಿಯೇ ಘುಮ. ಕುಣಿಯೇ ಘುಮ ಎಂಬ ಆತ್ಮಚರಿತ್ರೆ ಮಾಧವಿ ದೇಸಾಯಿ ಎಂಬುವರು ಬರೆದಿದ್ದಾರೆ. ಲಕ್ಷ್ಮಣರಾವ್ ಗಾಯಕ್ವಾಡ್ ಅವರು ಬರೆದಿರ್ತಕ್ಕಂಥ ಆತ್ಮಚರಿತ್ರೆ ಉಚ್ಚಲ್ಯ. ಉಚ್ಚಲ್ಯ ಎಂಬ ಆತ್ಮಚರಿತ್ರೆ ಲಕ್ಷ್ಮಣರಾವ್ ಗಾಯಕ್ವಾಡ್ ಅವರು ಬರೆದಿದ್ದಾರೆ. A N. Murthy Rao. A N. Murthy Rao ಅವರ ಆತ್ಮಚರಿತ್ರೆ ಸಂಜೆ ಗಣ್ಯನ ಹಿನ್ನೋಟ.
ಸಂಜೆಗಣ್ಣಿನ ಹಿನ್ನೋಟ ಎಂಬ ಆತ್ಮಚರಿತ್ರೆ ಎ.ಎನ್. ಮೂರ್ತಿರಾವ್ ಅವರ ಆತ್ಮಚರಿತ್ರೆಯಾಗಿರ್ತಕ್ಕಂಥದ್ದು. ಸಂಜೆಗಣ್ಣಿನ ಹಿನ್ನೋಟ ಎಂಬುದು ಎ.ಎನ್. ಮೂರ್ತಿರಾವ್ ಅವರದು. ಬೀಚಿ ಅವರ ಆತ್ಮಚರಿತ್ರೆ ನನ್ನ ಬಯೋಗ್ರಫಿ. ನನ್ನ ಬಯೋಗ್ರಫಿ ಎಂಬುದು ಬೀಚಿ ಅವರ ಆತ್ಮಚರಿತ್ರೆಯಾಗಿದೆ. ಎಂ. ಗೋಪಾಲಕೃಷ್ಣ ಅಡಿಗ ಅವರ ಆತ್ಮಚರಿತ್ರೆ ಎಂದರೆ ನೆನಪಿನ ಗಣಿಯಿಂದ. ನೆನಪಿನ ಗಣಿಯಿಂದ ಎಂಬುದು ಎಂ. ಗೋಪಾಲಕೃಷ್ಣ ಅಡಿಗ ಅವರ ಆತ್ಮಚರಿತ್ರೆಯಾಗಿದೆ. ಆರ್.ಸಿ. ಹಿರೇಮಠ ಹುರಿ ಬರಲಿ ಸಿರಿ ಬರಲಿ ಅವರ ಆತ್ಮಚರಿತ್ರೆ. ಆರ್.ಸಿ. ಹಿರೇಮಠ ಅವರ ಆತ್ಮಚರಿತ್ರೆ ಹುರಿ ಬರಲಿ ಸಿರಿ ಬರಲಿ. ಸಿದ್ಧಲಿಂಗಯ್ಯ ಅವರ ಆತ್ಮಚರಿತ್ರೆ ಊರು ಕೇರಿ. ಊರು ಕೇರಿ ಎಂಬುದು ಸಿದ್ಧಲಿಂಗಯ್ಯ ಅವರ ಆತ್ಮಚರಿತ್ರೆಯಾಗಿದೆ. ಎಚ್.ಎಲ್. ನಾಗೇಗೌಡ ಅವರ ಆತ್ಮಚರಿತ್ರೆ ನಾಗಸಿರಿ. ನಾಗಸಿರಿ ಎಂಬುದು ಎಚ್.ಎಲ್. ನಾಗೇಗೌಡ ಅವರ ಆತ್ಮಚರಿತ್ರೆಯಾಗಿದೆ. ಸಿಡಿಯಪ್ಪು ಕೃಷ್ಣ ಭಟ್ಟ ಈಶ್ವರ ಸಂಕಲ್ಪ ದೈವಲೀಲೆ ಎಂಬುದು ಸಿಡಿಯಪ್ಪ ಕೃಷ್ಣ ಭಟ್ಟ ಅವರ ಎರಡು ಆತ್ಮಚರಿತ್ರೆಯಾಗಿವೆ. ಎರಡು ಯಾವೆಂದರೆ ಈಶ್ವರ ಸಂಕಲ್ಪ ಮತ್ತು ದೈವಲೀಲೆ ಎಂಬ ಎರಡು ಆತ್ಮಚರಿತ್ರೆಗಳು ಸಿಡಿಯಪ್ಪ ಕೃಷ್ಣ ಭಟ್ಟ ಅವರ ಆತ್ಮಚರಿತ್ರೆಯಾಗಿದೆ. ಸಂಗಪ್ಪ ಸಂಗನಬಸಪ್ಪ ಮಾಳವಾಡ, ಸಿ.ಸಿ. ಸ ಮಾಳವಾಡ ಎಂಬ ಇವರು ಸಂಗಪ್ಪ ಸಂಗನಬಸಪ್ಪ ಮಾಳವಾಡ ಅವರು ದಾರಿ ಸಾಗಿದೆ ಎಂಬ ಆತ್ಮಚರಿತ್ರೆಯನ್ನು ಬರೆದಿದ್ದಾರೆ. ದಾರಿ ಸಾಗಿದೆ ಎಂಬುದು ಸ ಮಾಳವಾಡ ಅವರ ಆತ್ಮಚರಿತ್ರೆಯಾಗಿದೆ. ರಾವ್ ಬಹದ್ದೂರ್ ಮರೆಯದ ನೆನಹುಗಳು. ಮರೆಯದ ನೆನಹುಗಳು ಎಂಬುದು ರಾವ್ ಬಹದ್ದೂರ್ ಅವರ ಆತ್ಮಚರಿತ್ರೆಯಾಗಿದೆ. ಮರೆಯದ ನೆನಹುಗಳು ಎಂಬುದು ರಾವ್ ಬಹದ್ದೂರ್ ಅವರ ಆತ್ಮಚರಿತ್ರೆಯಾಗಿದೆ. ನಿರಂಜನ ಅವರ ಆತ್ಮಚರಿತ್ರೆ ದಿನಚರಿಯಿಂದ ರಾಜಧಾನಿಯಿಂದ. ದಿನಚರಿಯಿಂದ ಮತ್ತು ರಾಜಧಾನಿಯಿಂದ ಇವು ಎರಡು ನಿರಂಜನ ಅವರ ಆತ್ಮಚರಿತ್ರೆಯಾಗಿದೆ. ಸಜನ ಅವರ ಬಿಚ್ಚಿದ ಜೋಳಿಗೆ. ಬಿಚ್ಚಿದ ಜೋಳಿಗೆ ಆತ್ಮಚರಿತ್ರೆ ಸಜನ ಅವರದು. ಪಿ.ಆರ್. ತಿಪ್ಪೇಸ್ವಾಮಿ ಕಲಾವಿದನ ನೆನಪುಗಳು. ಪಿ.ಆರ್. ತಿಪ್ಪೇಸ್ವಾಮಿಯವರು ಕಲಾವಿದನ ನೆನಪುಗಳು ಎಂಬ ಆತ್ಮಚರಿತ್ರೆ ಬರೆದಿದ್ದಾರೆ. ಸಜ್ಜನ ಅವರ ಆತ್ಮಚರಿತ್ರೆ ಬಿಚ್ಚಿದ ಜೋಳಿಗೆಯಾದರೆ ಪಿ.ಆರ್. ತಿಪ್ಪೇಸ್ವಾಮಿ ಅವರ ಕಲಾವಿದನ ನೆನಪುಗಳು.
ಮಲ್ಲಿಕಾರ್ಜುನ ಮನ್ಸೂರ್ ಅವರ ನನ್ನ ರಸಯಾತ್ರೆ. ನನ್ನ ರಸಯಾತ್ರೆ ಎಂಬುದು ಮಲ್ಲಿಕಾರ್ಜುನ ಮನ್ಸೂರ್ ಅವರ ಆತ್ಮಚರಿತ್ರೆಯಾಗಿದೆ. ಎಚ್ ನರಸಿಂಹಯ್ಯ. ಎಚ್ ನರಸಿಂಹಯ್ಯ ಅವರ ಆತ್ಮಚರಿತ್ರೆ ಹೋರಾಟದ ಹಾದಿ. ಎಚ್ ನರಸಿಂಹಯ್ಯ ಅವರ ಆತ್ಮಚರಿತ್ರೆ ಹೋರಾಟದ ಹಾದಿ. ಸಾರಾ ಅಬೂಬಕರ್ ಅವರ ಮುಸ್ಲಿಂ ಹುಡುಗಿ ಶಾಲೆ ಕಲಿತಿದ್ದು ಸಾರಾ ಅಬೂಬಕರ್ ಅವರ ಆತ್ಮಚರಿತ್ರೆಯಾಗಿದೆ. ಸಾರಾ ಅಬೂಬಕರ ಆತ್ಮಚರಿತ್ರೆ ಯಾವುದೆಂದರೆ ಮುಸ್ಲಿಂ ಹುಡುಗಿ ಶಾಲೆ ಕಲಿತಿದ್ದು. ಗುಬ್ಬಿ ವೀರಣ್ಣ ಅವರ ಆತ್ಮಚರಿತ್ರೆ ಕಲೆಯೇ ಕಾಯಕ. ಕಲೆಯೇ ಕಾಯಕ. ಕಲೆಯೇ ಕಾಯಕ ಎಂಬುದು ಗುಬ್ಬಿ ವೀರಣ್ಣನವರ ಆತ್ಮಚರಿತ್ರೆಯಾಗಿದೆ. ಆಲೂರು ವೆಂಕಟರಾವ್ ಅವರ ಆತ್ಮಚರಿತ್ರೆ ಜೀವನ ಸ್ಮರಣೆ ಎಂಬುದು ಆಲೂರು ವೆಂಕಟರಾವ್ ಅವರ ಆತ್ಮಚರಿತ್ರೆಯಾಗಿದೆ. ಡಾಕ್ಟರ್ ಸಿದ್ದಯ್ಯ ಪುರಾಣಿಕ ಅವರ ಆತ್ಮಚರಿತ್ರೆ ನನ್ನ ನಿನ್ನಗಳೊಡನೆ ಕಣ್ಣು ಮುಚ್ಚಾಲೆ. ನನ್ನ ನಿನ್ನಗಳೊಡನೆ ಕಣ್ಣು ಮುಚ್ಚಾಲೆ ಎಂಬುದು ಡಾಕ್ಟರ್ ಸಿದ್ದಯ್ಯ ಪುರಾಣಿಕ ಅವರ ಆತ್ಮಚರಿತ್ರೆಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು. Thank you.